ನಮಸ್ತೆ ನೀವು ನೋಡ್ತಾ ಇದ್ರ Halli Haida ಯೂಟ್ಯೂಬ್ ಚಾನಲ್ ಆತ್ಮೀಯ ವಿದ್ಯಾರ್ಥಿ ಮಿತ್ರರೇ ಇವತ್ತಿನ ಈ ವಿಡಿಯೋದಲ್ಲಿ ಎರಡ್ ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನ ಒಂದು ಹೊಸ ವಿದ್ಯಾರ್ಥಿ ವೇತನದ ಬಗ್ಗೆ ಸಂಪೂರ್ಣವಾದಂತ ಮಾಹಿತಿಯನ್ನ ತಿಳಿದುಕೊಳ್ಳೋಣ ವಿಡಿಯೋನ ಪೂರ್ತಿಯಾಗಿ ವೀಕ್ಷಣೆ ಮಾಡ್ರಿ ಮತ್ತು ಇದೇ ಮೊದಲ ಬಾರಿಗೆ ಯಾರಾದ್ರೂ ನಮ್ಮ ಯೂಟ್ಯೂಬ್ ಚಾನಲ್ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಹಾಗೆ ಈ ವಿಡಿಯೋನ ಇತರ ನಿಮ್ಮ ಗೆಳೆಯರಿಗೂ ಕೂಡ ಆದಷ್ಟು ಬೇಗನೆ ಶೇರ್ ಮಾಡ್ರಿ ಈ ವಿದ್ಯಾರ್ಥಿ ವೇತನಕ್ಕೆ ಅರ್ಜಿ ಸಲ್ಲಿಸಿ ಆಯ್ಕೆಯಾದಂತ ವಿದ್ಯಾರ್ಥಿಗಳಿಗೆ ಐವತ್ತು ಸಾವಿರ ರೂಪಾಯಿಗಳ ವಿದ್ಯಾರ್ಥಿ ವೇತನ ಸಿಗ್ತಾ ಇದೆ ಯಾವುದೇ ವಿದ್ಯಾರ್ಥಿ ವೇತನ ಅಂತ ನೋಡೋದಾದ್ರೆ ಸ್ವಾಮಿ ದಯಾನಂದ ವಿದ್ಯಾರ್ಥಿ ವೇತನ ಎರಡ್ ಸಾವಿರದ ಇಪ್ಪತ್ತೈದು ಅಂತ ಹೇಳಿ hundred percent trusted and genuine ಆಗಿರುವಂತಹ ವಿದ್ಯಾರ್ಥಿ ವೇತನವಾಗಿದೆ ಈ ವಿದ್ಯಾರ್ಥಿ ವೇತನಕ್ಕೆ ಅರ್ಜಿ ಸಲ್ಲಿಸಿ ಆಯ್ಕೆಯಾದಂತ ವಿದ್ಯಾರ್ಥಿಗಳಿಗೆ ಈಗಾಗಲೇ ಹೇಳಿದ ಹಾಗೆ ಐವತ್ತು ಸಾವಿರ ರೂಪಾಯಿಗಳ ವಿದ್ಯಾರ್ಥಿ ವೇತನ ಸಿಗ್ತಾ ಇದೆ ಸ್ವಾಮಿ ದಯಾನಂದ ಶಿಕ್ಷಣ ಪ್ರತಿಷ್ಠಾಪನಾ ವತಿಯಂತ್ರ ಪ್ರತಿ ವರ್ಷವೂ ಕೂಡ ಈ ವಿದ್ಯಾರ್ಥಿ ವೇತನಕ್ಕೆ ಆನ್ಲೈನ್ ಮೂಲಕ ಅರ್ಜಿಗಳನ್ನ ಕರಿತಾ ಇದ್ದಾರೆ ಪ್ರತಿ ವರ್ಷವೂ ಸಾವಿರಾರು ವಿದ್ಯಾರ್ಥಿಗಳಿಗೆ ಇವರು ವಿದ್ಯಾರ್ಥಿ ವೇತನವನ್ನ ನೀಡ್ತಾ ಇದ್ದಾರೆ ಅರ್ಜಿ ಸಲ್ಲಿಸಲು ಕೊನೆಯ ದಿನಾಂಕ ಸೆಪ್ಟೆಂಬರ್ ಮೂವತ್ತು ಕೊನೆಯ ದಿನ ಆಗಿರುತ್ತೆ ಅಷ್ಟರೊಳಗೆ ನೀವೆಲ್ಲರೂ ಕೂಡ ಅರ್ಜಿಗಳನ್ನ ಸಲ್ಲಿಸಬಹುದಾಗಿರುತ್ತೆ ಬೇಕಾಗುವಂತ ದಾಖಲಾತಿಗಳು ಏನೇನಂದ್ರ ನಿಮ್ಮ ಫೋಟೋ ಬೇಕಾಗತ್ತೆ ಪ್ರವೇಶ ಪ್ರಮಾಣ ಪತ್ರ ಬೇಕಾಗುತ್ತೆ ಅಥವಾ ಕಾಲೇಜಿನ ಐಡಿ ಕಾರ್ಡ್ ಬೇಕಾಗುತ್ತೆ ಹತ್ತು ಹನ್ನೆರಡನೇ ತರಗತಿ ಅಂಕಪಟ್ಟಿ ಬೇಕಾಗುತ್ತೆ ಜೊತೆಗೆ ಜೆ ಡಬಲ್ ಇ ನೀಟ್ ಫಲಿತಾಂಶ ಪ್ರಮಾಣ ಪತ್ರ ಬೇಕಾಗುತ್ತೆ ಸಂಸ್ಥೆ ನೀಡಿದ ಶುಲ್ಕ ರಸೀದಿ ಫೀ ರೆಸಿಪ್ಟ್ ಬೇಕಾಗತ್ತ ಕುಟುಂಬದ ಆದಾಯ ಪ್ರಮಾಣ ಪತ್ರ ಬೇಕಾಗತ್ತ ವಿದ್ಯುತ್ ಬಿಲ್ ಪ್ರಮಾಣ ಪತ್ರ ಬೇಕಾಗತ್ತ ನೀವೇನಾದ್ರೂ ರೈತರಾಗಿ ಮಕ್ಕಳಾಗಿದ್ರೆ ನಿಮ್ಮ ತಂದೆ ತಾಯಿ ಹೆಸರಲ್ಲಿರುವಂತ ಕೃಷಿ ಭೂಮಿಯ ದಾಖಲೆಗಳು ಬೇಕಾಗತ್ತ ಜೊತೆಗೆ ಬಿ ಪಿ ಎಲ್ ಕಾರ್ಡ್ ಇದ್ರೆ ಬಿ ಪಿ ಎಲ್ ಕಾರ್ಡ್ ಅಂಗಡಿ ಫೋಟೋಗಳು ಅಥವಾ ಕೃಷಿ ವಿವರಗಳು ಹೆಚ್ಚುವರಿ ಪುರಾವೆಗಳ ಏನಾದ್ರೂ ಇದ್ವು ಅಂದ್ರೆ ನೀವು ಅಪ್ಲೋಡ್ ಮಾಡಬಹುದಾಗಿರುತ್ತೆ ಇನ್ನ ಅರ್ಹತಾ ಮಾನದಂಡಗಳ ಬಗ್ಗೆ ನೋಡೋದಾದ್ರ ಅರ್ಜಿದಾರರು ಬಿಟೆಕ್ ಅಥವಾ ಎಂ ಬಿ ಬಿ ಎಸ್ ಪದವಿ ಪೂರ್ವ ಕೋರ್ಸ್ ಅನ್ನ ಅನುಸ್ತಾ ಅನುಸರಿಸುತ್ತಿರಬೇಕಾಗತ್ತ ಅಂದ್ರೆ ಬಿಟೆಕ್ ಎಂ ಬಿ ಬಿ ಎಸ್ ಓದ್ತಿರುವಂತ ವಿದ್ಯಾರ್ಥಿಗಳು ಅರ್ಜಿಗಳನ್ನ ಸಲ್ಲಿಸಬಹುದು ಇಲ್ಲಿ ಪ್ರಥಮ ವರ್ಷದ ವಿದ್ಯಾರ್ಥಿಗಳು ಮಾತ್ರ ಅರ್ಜಿಗಳನ್ನ ಸಲ್ಲಿಸಬಹುದಾಗಿರುತ್ತೆ ಸ್ಪಷ್ಟವಾಗಿ ಹೇಳ್ತಾ ಇದ್ದೀನಿ ಬಿಟೆಕ್ ಅಥವಾ ಎಂ ಬಿ ಬಿ ಎಸ್ ಪ್ರಥಮ ವರ್ಷ ಓದುತ್ತಿರುವಂತಹ ವಿದ್ಯಾರ್ಥಿಗಳು ಮಾತ್ರ ಈ ವಿದ್ಯಾರ್ಥಿ ವೇತನಕ್ಕೆ ಅರ್ಜಿ ಸಲ್ಲಿಸಲು ಅರ್ಹರಿರ್ತೀರಿ ಜೊತೆಗೆ ಹನ್ನೆರಡನೇ ತರಗತಿ ಪರೀಕ್ಷೆಯಲ್ಲಿ ಕನಿಷ್ಠ ಎಂಬತ್ತಕ್ಕಿಂತ ಹೆಚ್ಚಿನ ಅಂಕಗಳನ್ನ ಗಳಿಸಿರಬೇಕಾಗುತ್ತೆ ಕುಟುಂಬದ ವಾರ್ಷಿಕ ಆದಾಯವು ಹನ್ನೆರಡು ಲಕ್ಷಕ್ಕಿಂತ ಕಡಿಮೆ ಇರಬೇಕು ಅಂತಹ ವಿದ್ಯಾರ್ಥಿಗಳು ಮಾತ್ರ ಅರ್ಜಿ ಸಲ್ಲಿಸಲು ಅರ್ಹರಿರ್ತೀರಿ ವಿದ್ಯಾರ್ಥಿಗಳು ಅದೇ ವರ್ಷದಲ್ಲಿ ಜೆ ಡಬಲ್ ಇ ಅಥವಾ ನೀಟ್ ಪರೀಕ್ಷೆಯಲ್ಲಿ ಉತ್ತೀರ್ಣರಾಗಿರ್ಬೇಕು ಅಂದ್ರೆ ಡ್ರೈ ಇಯರ್ ಅಂದ್ರೆ ಡ್ರಾಪ್ ಮಾಡಿ ಒಂದ್ ವರ್ಷ ಗ್ಯಾಪ್ ಮಾಡಿ ಮತ್ತೆ ಲಾಂಗ್ ಟರ್ಮ್ ತಗೊಂಡು ಓದಿ ಮತ್ತೆ ಈ ವರ್ಷ ಬರೆದಂತವ್ರು ಅರ್ಹರಿರುವುದಿಲ್ಲ ಅದೇ ವರ್ಷ ಹನ್ನೆರಡನೇ ತರಗತಿಯನ್ನು ಉತ್ತೀರ್ಣವಾಗಿ ಅದೇ ವರ್ಷ ನೀವು ಜೆ ಡಬಲ್ ಇ ಅಂದ್ರೆ ಇದೇ ವರ್ಷ ನೀವು ಜೆ ಡಬಲ್ ಇ ನೀಟ್ ಪರೀಕ್ಷೆಯನ್ನ ಉತ್ತೀರ್ಣರಾಗಿರ್ಬೇಕು ಅಂತವರು ಮಾತ್ರ ಅರ್ಜಿ ಸಲ್ಲಿಸಲು ಅರ್ಹರಿರ್ತೀರಿ ಇಲ್ಲಿ ಪ್ರಮುಖ ಮಾಹಿತಿ ಏನಂದ್ರೆ ಸರ್ಕಾರಿ ಅಥವಾ ಅನುದಾನಿತ ಶಾಲೆಗಳಲ್ಲಿ ಓದಿದಂತ ವಿದ್ಯಾರ್ಥಿಗಳಿಗೆ ಹೆಚ್ಚಿನ ಆದ್ಯತೆಯನ್ನು ನೀಡ್ತಾ ಇದ್ದಾರೆ ಜೊತೆಗೆ ಮೂವತ್ತು ಪ್ರತಿಶತ ವಿದ್ಯಾರ್ಥಿ ವೇತನವನ್ನ ಮಹಿಳಾ ಅರ್ಜಿದಾರರಿಗೆ ಮೀಸಲಾಗಿಟ್ಟಿದ್ದಾರೆ ಇಬ್ರು ಕೂಡ ಅರ್ಜಿಗಳನ್ನ ಸಲ್ಲಿಸಬಹುದಾಗಿರುತ್ತೆ ಬೆಸ್ಟ್ ಅಂಡ್ ಟ್ರಸ್ಟೆಡ್ ವಿದ್ಯಾರ್ಥಿ ವೇತನ M B B S BTech ಯಾರು ಓದ್ತಾ ಇದ್ದೀರಿ ಅಂತಹ ವಿದ್ಯಾರ್ಥಿಗಳು ಆದಷ್ಟು ಬೇಗನೆ ಈ ವಿದ್ಯಾರ್ಥಿ ವೇತನಕ್ಕೆ ಅರ್ಜಿಗಳನ್ನ ಸಲ್ಲಿಸ್ರಿ ಯಾವ ರೀತಿ ಅರ್ಜಿ ಸಲ್ಲಿಸುವುದಂತ ಕೂಡ ನಾನಿಲ್ಲಿ ನಿಮ್ಗೆ ಸಂಪೂರ್ಣವಾದಂತ ಮಾಹಿತಿಯನ್ನ ತಿಳಿಸ್ಕೊಡ್ತೀನಿ ಅರ್ಜಿ ಸಲ್ಲಿಸಲು ಅವ್ರದೇ ಆದಂತ ಒಂದು ಅಧಿಕೃತ ವೆಬ್ ವೆಬ್ಸೈಟ್ ಐತಿ. ಈ ವೆಬ್ಸೈಟ್ ಲಿಂಕ್ ಅನ್ನ ಇದೇ ವಿಡಿಯೋ ಕೊಟ್ಟಿರ್ತಾನು. ಅಲ್ಲಿಂದ ನೇರವಾಗಿ ಕ್ಲಿಕ್ ಮಾಡ್ಕೊಂತಂದ್ರೆ ಈ ರೀತಿಯಾದಂತ ಪೇಜ್ ಓಪನ್ ಆಗುತ್ತೆ. ಇಲ್ಲಿ ನೋಡಬಹುದು, Indian scholarship two thousand twenty five twenty six ಅಂತ ಹೇಳಿ, ಸ್ವಾಮಿ ದಯಾನಂದ ಫೌಂಡೇಶನ್ ಎಜುಕೇಶನ್ ಫೌಂಡೇಶನ್ ಅಂತೇಳಿ. ಈಗಾಗಲೇ ವಿದ್ಯಾರ್ಥಿ ವೇತನಕ್ಕೆ ಅರ್ಜಿಗಳು ಕೂಡ ಪ್ರಾರಂಭ ಆಗಿದಾವ. ಇಲ್ಲಿ ಸಂಪೂರ್ಣವಾದಂತ ಮಾಹಿತಿಯನ್ನು ಕೂಡ ಆಲ್ರೆಡಿ ಕೊಟ್ಟಿದ್ದಾರೆ ಅವರ, ಏನೆಲ್ಲ ಮಾಡಬಹುದು, ಏನೆಲ್ಲ ಮಾಡಬಾರ್ದು ಅಂತೇಳಿ. ಅರ್ಜಿ ಸಲ್ಲಿಸಲು ಕೊನೆಯ ದಿನಾಂಕ ಸೆಪ್ಟೆಂಬರ್ ಮೂವತ್ತು ಎರಡ್ ಸಾವಿರದ ಇಪ್ಪತ್ತೈದು ಕೊನೆಯ ದಿನ ಆಗಿರುತ್ತೆ. ದಯವಿಟ್ಟು ಸಂಪೂರ್ಣವಾದಂತ ಮಾಹಿತಿಯನ್ನ ಓದ್ಕೊಂಡು ಇಲ್ಲಿ ಈಗಲೇ ಅನ್ವಯಿಸಿ, ಅಪ್ಲೈ now ಅಂತ ಬರುತ್ತೆ. ಅದ್ರ ಮೇಲೆ ಕ್ಲಿಕ್ ಮಾಡ್ಕೊಂಡ್ರಂದ್ರೆ ರಿಜಿಸ್ಟ್ರೇಷನ್ ಮಾಡ್ಕೊಂಡು ನೀವು ಅಪ್ಲಿಕೇಶನ್ ಅನ್ನ ಹಾಕಬಹುದಾಗಿರುತ್ತೆ. ಇದು ಇವತ್ತಿನ ಒಂದು ಹೊಸ ವಿದ್ಯಾರ್ಥಿ ವೇತನ ಬಗ್ಗೆ ಸಂಪೂರ್ಣವಾದಂತ ಮಾಹಿತಿ ಆಗಿರುತ್ತೆ. ಈ ವಿಡಿಯೋ ಇಷ್ಟ ಆಗಿತ್ತು ಅಂದ್ರೆ ದಯವಿಟ್ಟು ಲೈಕ್ ಮಾಡ್ಕೊಳ್ಳಿ. ಹಾಗೆ ಈ ವಿಡಿಯೋನ ಇತರ ನಿಮ್ಮ ಗೆಳೆಯರಿಗೂ ಕೂಡ ಶೇರ್ ಮಾಡಿ. ಇದೇ ಮೊದಲ ಬಾರಿಗೆ ಯಾರಾದ್ರೂ ನಮ್ಮ ಯೂಟ್ಯೂಬ್ ಚಾನಲ್ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ.